ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಪ್ರೀತಿಗಾಗಿ ಸೀರಿಯಲಿನ ಇವತ್ತಿನ ಸಂಚಿಕೆ ಏನಾಗ್ತಿದೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಬನ್ನಿ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಮೊದಲಿಗೆ ಆದಿ ಹತ್ರ ಮಧು ಕೇಳ್ತಾ ಇರ್ತಾಳೆ, ಸರ್ ಎಲ್ಲಿ ಅಂದಾಗ ಹೆಣ್ಣು ನೋಡೋಕೆ ಹೋಗಿದ್ದಾರೆ ಅಂತ ಹೇಳಿದಾಗ ಅವಳಿಗೆ ಶಾಕ್ ಆಗ್ತಾ ಇರುತ್ತೆ. ಏನು ಹೆಣ್ಣು ನೋಡೋಕೆ? ಹ್ಞೂ ಹೆಣ್ಣು ನೋಡೋಕೆ ಹೋಗಿದ್ದಾರೆ ಅಂತ. ಓ ಅದು ಬೇರೆ ಹೋಗಿದ್ದಾರಾ ಅಂತ ಬೈಕತ್ತಾ ಇರ್ತಾಳೆ. ಆದಿ ನೋಡಿ ಫುಲ್ ಖುಷಿ ಆಗುತ್ತೆ, ಎಸ್ ಎಸ್ ಅಂತ ಅಂದ್ಬಿಟ್ಟು ವಿರಾಟ್ಗೆ ಫೋನ್ ಮಾಡಿ, ಏನೋ ಮಾಡ್ಕೊಂಡಿರೋ ಪ್ಲ್ಯಾನು ವರ್ಕೌಟ್ ಆಗುತ್ತೆ ಕೊಡೋ, ಇವಾಗ ನಿನ್ನ ಹತ್ರನೇ ಮಧುವ್ರು ಬರ್ತಾ ಇದ್ದಾರೆ, ಅದು ಹೇಗೆ ನೀನು ಮ್ಯಾನೇಜ್ ಮಾಡ್ತೀಯ ಮಾಡು ಅಂತ ಫೋನ್ ಮಾಡಿ ಹೇಳ್ತಾ ಇರ್ತಾನೆ. ಈ ಕಡೆ ಕಾಫಿ ಶಾಪಲ್ಲಿ ವಿರಾಟ್ ರಮ್ಯಾನ ಹುಡುಗಿನ ಕರ್ಕೊ ಬಂದ್ಬಿಟ್ಟು, ನೋಡು ಇವಾಗ ನಾವಿಬ್ರು ಲವ್ವರ್ಸ್ ಥರ ಮಾತಾಡ್ತಾ ಇರಬೇಕು, ಮುಂದೆ ಮದುವೆ ಆಗ್ತೀವಿ ಅಂತ ಎಲ್ಲ ಹೇಳ್ತಾ ಇರಬೇಕು, ಇವಾಗ ಮಧು ಬರ್ತಾಳೆ, ಫೈಲ್ ತಗೊಂಡು ಅವಳ ಮುಂದೆ ನಾಟಕ ಮಾಡಬೇಕು ಅಂತ ಇಬ್ಬರು ಹೇಳ್ತಾ ಇರ್ತಾರೆ. ಅಷ್ಟೊತ್ತಿಗೆ ಮಧು ಬಂದೇ ಬಿಡ್ತಾಳೆ. ಅವಾಗ ನೋಡು ಹೆಣ್ಣೋಡೋ ಶಾಸ್ತ್ರನ ಇಲ್ಲೇ ಇಟ್ಕೊಂಡೆ, ಮನೇಲೇ ಇಟ್ಕೊಬನ್ನಿ ಅಂತ ಹೇಳಿದ್ನಲ್ಲ ಅಂದಾಗ, ಅಯ್ಯೋ ನಾವಿಬ್ಬರು ಮಾತಾಡೋಕ್ಕಾಗಲ್ವಲ್ಲ, ಅದಕ್ಕೆ ನಾನೇ ಹೇಳಿದ್ದೆ ಈ ಥರ ಹೊರಗಡೆ ಇರ್ತೀವಿ ನಾವು ಅಂತ ಹೇಳ್ತಾ ಇರ್ತಾರೆ. ಅದನ್ನೆಲ್ಲ ಕೇಳ್ಕೊಂಡು ಮಧು ಒಂಥರ ಬೇಜಾರಾಗಿ ನೋಡ್ತಾ ಇರ್ತಾಳೆ ಇಬ್ಬರು ಮುಖನ. ಅವಳಿಗೆ ಮಾತಾಡೋಕೆ ಅವಕಾಶನೇ ಕೊಡ್ತಾ ಇರಲ್ಲ. ಅದರಲ್ಲೂ ನಿನ್ನ ಫ್ರ್ಯಾಂಕ್ ನೇಚರ್ ನನಗೆ ತುಂಬ ಇಷ್ಟ ಆಯಿತು ಅಂತ ಹುಡುಗಿಗೆ ಹೇಳ್ತಾ ಇರ್ತಾನೆ. ಅವಾಗ ಸರ್ ಸರ್ ಅಂತ ಕೂಗ್ತಾ ಇರ್ತಾಳೆ. ಏ ಮಧು ನೀನು ಯಾವಾಗ ಬಂದೆ ಅಂತಾನೆ. ಸರ್ ನಾನು ಬಂದು ತುಂಬ ಹೊತ್ತಾಯಿತು, ಏನು ಸರ್ ನೀವು ಇಲ್ಲಿಗೆ ಯಾಕೆ ಬಂದಿದ್ದೀರಾ ಅಂದಾಗ, ಅಯ್ಯೋ ನಮ್ಮಮ್ಮ ಹುಡುಗಿ ನೋಡ್ಕೊಬಾ ಅಂತ ಅಂದರು, ಮಾತಾಡು ಅಂದರು, ಅದಕ್ಕೆ ಬಂದೆ ಅಂತ ಹೇಳ್ತಾ ಇರ್ತಾನೆ. ಅದಕ್ಕೆ ಏನು ಸರ್ ಇಷ್ಟು ಅರ್ಜೆಂಟಾ, ಇಷ್ಟು ಬೇಗ ಸಡನ್ನಾಗಿ ನೀವು ಮದುವೆ ಆಗ್ತಿದ್ದೀರಾ ಅಂತ ಶಾಕಾಗಿ ಕೇಳ್ತಾ ಇರ್ತಾಳೆ. ಹ್ಞೂ ಅಮ್ಮಂಗೆ ಇಷ್ಟ ಆಯಿತು, ಅದಕ್ಕೆ ನಾನು ಆಗ್ತೀನಿ ಅಂತ ಒಪ್ಕೊಂಡಿದ್ದೀನಿ ಅಂತ ಹೇಳ್ತಾ ಇರ್ತಾನೆ. ಈ ಕಡೆ ಪೂಜೆ ಹೇಳ್ತಾ ಇರ್ತಾಳೆ, ನೋಡು ನಾವಿಬ್ಬರು ಒಪ್ಕೊಂಡಿದ್ದೀವಿ, ನಾವು ಮದುವೆ ಆಗಬೇಕು ಅಂತ ಅಂತಿದ್ದೀವಿ ಅಂತ. ಏನು ಇಷ್ಟು ಬೇಗನ, ಏನು ಸರ್ ನೀವು ಅಮ್ಮ ಒಪ್ಪಿದ್ರು ಅಂತ ನೀವು ಸಹ ಇಷ್ಟು ಬೇಗ ಡಿಸಿಷನ್ ತೊಗೊಂಡಿದ್ದೀರಲ್ಲ ಸರ್, ಯಾಕೆ ಸರ್ ಹೀಗೆ ಮಾಡಿದರೆ, ನಾನು ನಿಮ್ಮ PA personal ಅಂಥದ್ದೆಲ್ಲ ನನಗೆ ಹೇಳಬೇಕು, ನೀವು ಯಾಕೆ ಸರ್ ಹೇಳಿಲ್ಲ ಅಂದಾಗ, ಏ ಅಮ್ಮ ಹೇಳಿದ್ರಮ್ಮ ಅದಕ್ಕೆ ಬಂದೆ ಅಂತ ಮತ್ತೆ ವಿರಾಟ್ ಹೇಳ್ತಾ ಇರ್ತಾನೆ. ನನಗೆ ಅದೆಲ್ಲ ಗೊತ್ತಿಲ್ಲ ಸರ್, ನೀವು ಆಫೀಸೆಲ್ಲ ಬಿಟ್ಬಿಟ್ಟು ಬಂದಿದ್ದೀರ, ನನಗೆ ಟೆನ್ಷನ್ ಆಯಿತು, ಅದಕ್ಕೆ ನಾನು ಬಂದೆ, ಸೈನ್ ಎಲ್ಲ ಪೆಂಡಿಂಗ್ ಇದೆ ಸರ್ ನೋಡಿ ಸರ್ ಅಂತ ಹೇಳ್ತಾ ಇರ್ತಾಳೆ.
ಸೈನೆಲ್ಲ.
ಆವಾಗ ಪೂಜಾ ಹೇಳ್ತಾ ಇರ್ತಾಳೆ, ನಾವಿಬ್ಬರು ಸದ್ಯದಲ್ಲೇ ಮದುವೆ ಆಗ್ತೀವಿ ಅಂತ, ನಿನಗೆ ಏನು ಇಷ್ಟ ಇಲ್ವೇನೆ ಅಂತ ಕೇಳ್ತಾ ಇರ್ತಾಳೆ. ಆವಾಗ ಏ ನನಗೆ ಯಾಕೆ ಇಷ್ಟ ಇಲ್ಲ, ನಿಮ್ಮ ಲೈಫು ನಿಮ್ಮ ಇಷ್ಟ ಸರ್, ನನಗೆ ಅದೆಲ್ಲ ಇಲ್ಲ, ನೀವು ಬೇಕಾದರೆ ಮದುವೆ ಆಗಿ ಅಂತ ಟೆನ್ಷನಲ್ಲಿ ಹೇಳ್ತಾ ಇರ್ತಾಳೆ. ಸರ್ ನೋಡಿ ಸರ್, ಇಷ್ಟು ಬೇಗ ನೀವು ಮದುವೆ ಆಗಬೇಡಿ ಯಾಕೆ ಆಯಿತಾ, ಅದಕ್ಕಿಂತ ತುಂಬ ಟೈಮ್ ಐತೆ ಸರ್, ಮನೆಯವರೆಲ್ಲ ಬರಬೇಕು ನೋಡಬೇಕು, ಅದು ಸರ್ ಶಾಸ್ತ್ರ ಪ್ರಕಾರ ಮಾಡಬೇಕು ಸರ್, ಬನ್ನಿ ಸರ್ ಹೋಗೋಣ ಅಂತ ಕರಿತಾ ಇರ್ತಾಳೆ. ಇಲ್ಲ ಮಧು, ನನಗೆ ರಮ್ಯ ಇಷ್ಟ ಆಗಿಬಿಟ್ಟಿದ್ದಾಳೆ, ನಾನು ಇಲ್ಲೇ ಇವಳನ್ನ ಒಪ್ಕೊಳ್ಳೋದು ಅಂತ ಹೇಳ್ತಾ ಇರ್ತಾನೆ. ನೀನೇನು ಸೈನಿಗೋಸ್ಕರ ತಾನೇ ಬಂದಿರೋದು ಸರ್? ಅಲ್ಲ ಸರ್ ಅಂದಾಗ, ಇಲ್ಲ ಕೊಡು ನಾನು ಸೈನ್ ಮಾಡಿಕೊಡ್ತೀನಿ ಅಂತ ಸೈನ್ ಮಾಡೋಕ್ಕೆ ಅಂತ ಹೋಗ್ತಾನೆ. ಅದೆಲ್ಲ ಫುಲ್ ಖಾಲಿ ಫೈಲ್ ತಂದಿರ್ತಾಳೆ. ಏನೇ ಮಧು ಈ ಥರ ತಂದಿದ್ದೀಯ ಅಂದಾಗ, ಅಯ್ಯೋ ಟೆನ್ಷನಲ್ಲಿ ಖಾಲಿ ಫೈಲ್ ತಂದಿದ್ದೀನಲ್ಲಪ್ಪ, ಅದೇನು ಅಂತಲೂ ಸಹ ನೋಡ್ಕೊಳ್ಳಿಲ್ವಲ್ಲ ಅಂತ ಅನ್ಕೋತಾ ಇರ್ತಾಳೆ. ಆವಾಗ ರಮ್ಯ ಕೇಳ್ತಾಳೆ, ನೀನೇನಾದರೂ ಲವ್ ಮಾಡ್ತಿದ್ದೀಯಾ ಅಂದಾಗ, ಇಲ್ಲ ಇಲ್ಲ ಆ ಥರ ಏನು ಲವ್ ಮಾಡ್ತಿಲ್ಲ ಅಂತಾಳೆ. ಆಗ ವಿರಾಟು ಸಹ ಕೇಳ್ತಾನೆ, ನೀನೇನಾದರೂ ಲವ್ ಮಾಡ್ತೀನಿ ಅಂತ ಹೇಳಬೇಕು ಅಂತ ಅಂದ್ಕೊಂಡಿದ್ದೀಯಾ ಅಂದಾಗ, ಇಲ್ಲ ಸರ್ ನನಗೆ ಆ ಥರ ಭಾವನೆ ಇಲ್ಲ ಅಂತ ಹೇಳ್ತಾ ಇರ್ತಾಳೆ. ಮತ್ತು ಎರಡೂ ಇಲ್ಲ ಅಂದಮೇಲೆ ನಿನಗೇನು ಪ್ರಾಬ್ಲಮ್ಮು ಮಧು, ನಾವಿಬ್ಬರು ಮದುವೆ ಆಗಬೇಕು, ನಮ್ಮ ಪಾಡಿಗೆ ನಮ್ಮನ್ನು ಬಿಟ್ಬಿಡು ಮಧು, ಪ್ಲೀಸ್ ತಗೋ ನೀನು ಹೊರಡು ಅಂತ ಹೇಳ್ತಾ ಇರ್ತಾನೆ.
ಮಾತಾಡ್ಬೇಕು.
ನೋಡು ಮಧು, ಅವಾಗ ರಮ್ಯ ಹೇಳ್ತಾಳೆ, ನೋಡು ಮಧು ನೀನೇನಾದರೂ ಲವ್ ಮಾಡ್ತಿದ್ರೆ ಒಪ್ಕೋ, ಇಲ್ಲ ಲವ್ ಮಾಡ್ತೀನಿ ಇನ್ಮೇಲೆ ಅದಂತೆಲ್ಲ ಒಪ್ಕೊಂಡ್ರು ಸಹ ನಾನು ಬೇಕಾದ್ರೆ ಸ್ಯಾಕ್ರಿಫೈಸ್ ಮಾಡ್ತೀನಿ, ಇಲ್ಲ ಅಂತ ಅಂದರೆ ನಾನು ಮದುವೆಗೆ ರೆಡಿ ಆಗ್ತೀನಿ ನಮ್ಮ ಅಪ್ಪಂಗೆ ಹೇಳಿ ಅಂತ ಹೇಳ್ತಾ ಇರ್ತಾಳೆ. ವೆರಿ ಗುಡ್, ಸರಿಯಾದ ಡಿಸಿಷನ್ ತೊಗೊಂಡಿದ್ದೀಯಾ ರಮ್ಯಾ ಅಂತ ವಿರಾಟ್ ಹೇಳ್ತಾ ಇರ್ತಾನೆ. ರಮ್ಯಾ ಹೇಳ್ತಾಳೆ, ಇವಳನ್ನ ಕಳಿಸು ವಿರಾಟ್, ನಮಗೆ ಡಿಸ್ಟರ್ಬ್ ಆಗುತ್ತೆ ಅಂದಾಗ, ಸರಿ ಆಯಿತು ಹೋಗು ಮಧು ಅಂತ ಹೇಳಿದಾಗ, ಸರಿ ಆಯಿತು, ನಾನು ನಿಮಗೆ ಅಡ್ಡವಾಗಿ ನಿಂತಿದ್ದೀನಲ್ವ ಅಂದ್ಬಿಟ್ಟು ಬಂದು ಪಕ್ಕದ ಚೇರಲ್ಲಿ ಕುತ್ಕೋತಾಳೆ. ಸರಿ ಆಯಿತು ಮಾತಾಡೋಣ ಬಿಡು ಅಂತ ವಿರಾಟ್ ಹೇಳಿದಾಗ ನಿಮ್ಮ ಹಾಬೀಸ್ ಏನು ಅಂತ ಕೇಳ್ತಾ ಇರ್ತಾಳೆ. ಆಗ ಮಧುನೇ ಹೇಳ್ತಾಳೆ, ತಿನ್ನೋದು ಉಣ್ಣೋದು ಅದೇ ಕೆಲಸ ಮಾಡೋದು ಅಂತ ಹೇಳ್ತಾ ಇರ್ತಾಳೆ. ಆವಾಗ ನಿಮ್ಮ ಹಾಬೀಸ್ ಏನು ರಮ್ಯ ಅವರೇ ಅಂತ ಕೇಳಿದಾಗ ಮೂತಿ ತಿರ್ಸೋದು ಕೋಪ ಮಾಡ್ಕೊಳ್ಳೋದು ಅಲ್ವಾ ಅಂತ ಹೇಳ್ತಾ ಇರ್ತಾಳೆ. ಮಧು ನೀನು ಯಾಕೆ ಹೇಳ್ತಾ ಇದೀಯಾ ಅಂತ ಕೇಳ್ತಾ ಇರ್ತಾನೆ. ಈ ಕಡೆ ರಮ್ಯಗೆ ಅವಳ ಬಾಯ್ ಫ್ರೆಂಡು ಫೋನ್ ಮಾಡ್ತಾ ಇರ್ತಾನೆ. ಅವಾಗ ಮಾತಾಡ್ತಾ ಇರ್ತಾಳೆ, ಹೇಳಿ ಚಿನ್ನ ನೀನು ಎಲ್ಲಿದ್ದೀಯ ಅಂದಾಗ ಈ ಥರ ಮೂವಿಗೆ ಹೋಗ್ಬೇಕು ಬಾ ಅಂತ ಹೇಳ್ತಾ ಇರ್ತಾನೆ. ಸರಿ ಆಯಿತು, ನೀನು ನನ್ನ ಪ್ರಪಂಚ, ನೀನು ಇಲ್ಲಾಂದರೆ ನಾನು ಬದುಕಲ್ಲ, ನಾನು ಮೂವಿಗೆ ತಾನೇ ನಾನು ಬೇಗ ಬರ್ತೀನಿ ಹಾಗೆ ಹೀಗೆ ಅಂತ ಹೇಳ್ತಾ ಇರ್ತಾಳೆ. ಅವಾಗ ಅಯ್ಯೋ ನನ್ನ ಪ್ಲ್ಯಾನ್ ಎಲ್ಲ ಕೆಟ್ಟೋಯ್ತಲ್ಲ ಅಂತ ವಿರಾಟ್ ಮನಸ್ಸೆಲ್ಲ ಬೈಕೋತಾ ಇರ್ತಾನೆ. ರಮ್ಯಾ ರಮ್ಯಾ ಅಂತ ಕೂಗಿದ್ರು ಸಹ ಅವಳು ಕೇಳಿಸೋದೇ ಇಲ್ಲ. ಆಮೇಲೆ ಈ ಕಡೆ ಖುಷಿ ಆಗ್ತಾ ಇರುತ್ತೆ ಮಧುಗೆ. ಆವಾಗ ಫೋನ್ ಇಟ್ಬಿಟ್ಟು ಸಾರಿ ವಿರಾಟ್, ನೀನು ಹೇಳ್ದಂಗೆ ನಾನು ಮಾಡೋಕ್ಕಾಗಲಿಲ್ಲ ನಾಟಕನ, ನನಗೆ ನನ್ನ ಬಾಯ್ ಫ್ರೆಂಡ್ ಅಂದರೆ ನನ್ನ ಪ್ರಪಂಚ, ಅವನು ಮಾತಾಡಿದ ತಕ್ಷಣ ನನಗೆ ನೀನು ಏನು ಹೇಳಿದ್ದೆ ಅನ್ನೋದೇ ಮರ್ತೋಯ್ತು, ಸಾರಿ ಅಂದ್ಬಿಟ್ಟು ಆ ಕಡೆಯಿಂದ ಹೋಗ್ತಾಳೆ. ಆವಾಗ ಮಧು ಬಂದ್ಬಿಟ್ಟು ಏನು ಸರ್ ಇದು ಶಾಸ್ತ್ರನಾ, ಈ ಹುಡುಗಿನ ನೀವು ನೋಡ್ತಾ ಇದ್ದರೆ ಎಲ್ಲ ವರ್ಕೌಟ್ ಆಯಿತಾ ಅಂತ ನಗಾಡ್ತಾ ಇರ್ತಾಳೆ. ಅಲ್ಲ ನಿನ್ನ ಮನಸ್ಸಲ್ಲಿ ಏನಿದೆ ಅಂತ ತಿಳ್ಕೊಳ್ಳೋದಕ್ಕೋಸ್ಕರ ನಾನು ಈ ಥರ ಮಾಡಿದೆ, ಇನ್ನೇನು ಸ್ವಲ್ಪ ಹೊತ್ತು ಅವಳು ಚೆನ್ನಾಗಿ ಆ್ಯಕ್ಟ್ ಮಾಡಿದರೆ ನೀನು ಹೇಳ್ಬಿಡ್ತಾ ಇದ್ದೆ ಅಂತ ಹೇಳ್ತಾ ಇರ್ತಾನೆ. ಆವಾಗ ಸರ್ ಬನ್ನಿ ಸರ್, ತುಂಬ ಕೆಲಸ ಇದೆ, ಆಫೀಸಿಗೆ ಹೋಗೋಣ ಅಂತ ಹೇಳ್ತಾ ಇರ್ತಾಳೆ. ಅಲ್ಲ ಹೇಳು ಇವಾಗಾದರೂ ನನಗೆ ಪ್ರಪೋಸ್ ಮಾಡು ಅಂತ ಕೇಳ್ತಾ ಇರ್ತಾನೆ. ಅದೆಲ್ಲ ಏನಿಲ್ಲ ಸರ್ ಬನ್ನಿಂದಾಗ, ನೋಡು ಇವತ್ತು ನೀನು ತಪ್ಪಿಸ್ಕೊಂಡಿರ್ಬೋದು, ನಮ್ಮಮ್ಮ ನನಗೆ ಆಲ್ರೆಡಿ ಹೆಣ್ಣು ನೋಡೋ ಶಾಸ್ತ್ರನ ಮಾಡ್ತಾ ಇದ್ದಾರೆ, ಹೆಣ್ಣು ಹುಡುಕ್ತಾರೆ, ಬೇರೆ ಹುಡುಕ್ತಾರೆ, ನೀನು ಅದನ್ನು ಯೋಚನೆ ಮಾಡು ಅಂತ ಹೇಳ್ತಾ ಇರ್ತಾನೆ. ಸದ್ಯಕ್ಕೆ ಇವತ್ತಿನ ಪ್ರಾಬ್ಲಮ್ ಸಾಲ್ವ್ ಆಯ್ತಲ್ಲ ಅಂತ ನಗಾಡ್ಕೊಂಡು ಹೋಗ್ತಾಳೆ. ಇನ್ನೊಂದು ಕಡೆ ಆದಿ ಆಫೀಸಲ್ಲಿ ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇರ್ತಾನೆ, ಇಷ್ಟೊತ್ತಿಗೆ ಪ್ಲ್ಯಾನ್ ವರ್ಕ್ ಆಗಿರುತ್ತೆ, ಮಧು ಅವರು ಪ್ರಪೋಸ್ ಮಾಡಿರ್ತಾರೆ ಅಂತ. ಅಷ್ಟೊತ್ತಿಗೆ ವಿರಾಟ್ ಮಧು ಆಫೀಸ್ಗೆ ಬರ್ತಾ ಇರ್ತಾರೆ ಇಬ್ಬರು ಖುಷಿಯಾಗಿ. ಅಷ್ಟೊತ್ತಿಗೆ ವಿರಾಟ್ಗೆ ಕಾಲ್ ಬರುತ್ತೆ, ನೀನು ಹೋಗು ಮಧು ನಾನು ಬರ್ತೀನಿ ಅಂತ ಕಳಿಸ್ತಾನೆ. ಹಾಗೆ ಬರಬೇಕಾದ್ರೆ ಶಾಲಿನಿ ರೂಮಿಂದ ಪೇಪರ್ಸ್ ಎಲ್ಲ ಹೊರಗಡೆ ಬರ್ತಾ ಇರ್ತವೆ. ಅಯ್ಯೋ ಇದೇನು ಮೇಡಮ್ ರೂಮಿಂದ ಬರ್ತಾ ಇದೆಯಲ್ಲ ಅಂದ್ಬಿಟ್ಟು ಎಲ್ಲನೂ ಸಹ ಅವಳು ಒಂದೊಂದಾಗಿ ತೊಗೊಂಡು ಚೇಂಬರ್ ಗಿಡಕ್ಕೆ ಅಂತ ಹೋಗ್ತಾಳೆ. ಅಷ್ಟೊತ್ತಿಗೆ ಶಾಲಿನಿ ನೋಡ್ಬಿಟ್ಟು, ಏಯ್ ನಿಂತ್ಕೋ, ನೀನು ಯಾವಳೆ ನನ್ನ ಆಫೀಸಿಗೆ ಬರೋಕ್ಕೆ ಅಂತ ಬೈತಾ ಇರ್ತಾಳೆ. ನೀನು ಯಾರೇ ಕರೆದಿದ್ದು ಅಂತವ. ಮೇಡಮ್ ನಾನು ಬೇಕು ಅಂತ ಬರಲಿಲ್ಲ, ಈ ಥರ ಪೇಪರೆಲ್ಲ ಹೊರಗಡೆ ಬಂದಿತ್ತು, ಅದಕ್ಕೆ ನಾನು ಗಾಳೀಲಿ ಹಾರೋಗುತ್ತಲ್ಲ ಅಂತ ತೊಗೊಬಂದೆ ಅಂದಾಗ, ಸುಳ್ಳು ಸುಳ್ಳು ಹೇಳ್ತೀಯಾ ನೀನು, ನಾನು ಇಲ್ಲಿ ಡಿಸೈನ್ ಮಾಡಿಟ್ಟಿದ್ದೀನಿ, ಅದನ್ನು ಕದ್ದು ನೋಡ್ಕೊಂಡು ಹೋಗೋಕೆ ಬಂದಿದ್ದೀಯಾ, ನಾನು ಮೂರನೇ ವ್ಯಕ್ತಿಗೆ ಗೊತ್ತಾಗಬಾರ್ದು ಅಂತ ಪ್ಲ್ಯಾನ್ ಮಾಡಿಟ್ಟಿದ್ದೀನಿ, ಅದನ್ನು ನೋಡೋಕೆ ಬಂದಿದ್ದೀಯಾ ನೀನು, ಸರಿ ಇಲ್ಲ ಅಂತ ಬೈತಾ ಇರ್ತಾಳೆ. ಈ ಕಡೆ ಅದನ್ನು ವಿರಾಟ್ ಕೇಳ್ಕೊಂಡು ಏನು ಇಲ್ಲಿ ಮಾತಾಡ್ತಾ ಇದ್ರಲ್ಲ, ಏನಿದು ಗಲಾಟೆ ಮಾಡ್ತಿದ್ದೀರಾ ಅಂತ ಬರ್ತಾ ಇರ್ತಾನೆ. ನೋಡು ಬಾವ, ಇವಳು ಈ ಥರ ನನ್ನ ಆಫೀಸಿಗೆ ಬಂದುಬಿಟ್ಟು ಗೊತ್ತಿಲ್ಲದೆ ನನ್ನ ಚೇಂಬರ್ಗೆ ಬಂದುಬಿಟ್ಟು ನಾನು ಮಾಡಿರೋ ಡಿಸೈನ್ನ ಕದೀತಾ ಇದ್ದಾಳೆ ಅಂದಾಗ, ಅವಳಿಗೆ ಆ ಥರ ಬುದ್ಧಿ ಇಲ್ಲ, ನಿಂದು ಬೆಲೆ ಬಾಳೋ ಡಿಸೈನ್ ಆಗಿರ್ಬೋದು, ಅದನ್ನು ಕದಿಯೋ ಬುದ್ಧಿ ಅವಳಿಗಿಲ್ಲ, ಸರಿಯಾಗಿ ಮಾತಾಡು, ಇನ್ನೊಬ್ಬರ ಬಗ್ಗೆ ತಿಳ್ಕೊಂಡು ಮಾತಾಡು ಅಂತ ಹೇಳ್ತಾ ಇರ್ತಾನೆ. ಅಷ್ಟೊತ್ತಿಗೆ ವಿರಾಟ್ ಮತ್ತು ಮಧುನ ಫೋಟೋ ಎಲ್ಲಿ ನೋಡ್ಬಿಡ್ತಾರೋ ಅಂತ ಶಾಲಿನಿ ಅದ್ರ ಮೇಲೆ ಪಟ್ನಂತವ ಫೈಲ್ನ ಹಾಕ್ತಾಳೆ. ಇವಳದೇ ತಪ್ಪು, ಆದರೂ ಸಹ ನನ್ನ ಬೈತಿರಲ್ಲ ಭಾವ ಅಂದಾಗ, ಇದು ಮಾರ್ಕೆಟಲ್ಲ ಮಾತಾಡೋಕ್ಕೆ, ಇದು ಆಫೀಸು, ಸರಿಯಾಗಿ ಮಾತಾಡು ನೀನು, ಫಸ್ಟ್ ನಿನ್ನ ಬಿಹೇವಿಯರ್ನ ಚೇಂಜ್ ಮಾಡ್ಕೊ ಅಂತ ಬೈದ್ಬಿಟ್ಟು ಬಾ ಮಧು ಅಂತ ಕರ್ಕೊಂಡು ಹೋಗ್ತಾನೆ. ಶ್ರುತಿ ಹೇಳ್ತಾಳೆ ಶಾಲಿನಿ ಹತ್ರ, ಏನು ಶಾಲಿನಿ ಈ ಥರ ಆಯಿತು ಅಂದಾಗ, ಅಯ್ಯೋ ಶ್ರುತಿ ಸುಮ್ಮನೆ ಇವತ್ತು ಜಗಳಾಡಿದ್ದು ಒಂದು ಒಳ್ಳೆ ವರ್ಕೌಟ್ ಆಯಿತು, ಯಾಕೆಂದರೆ ಭಾವಂದು ಮತ್ತು ಆ ಮಧುದು ಫೋಟೋ ನನ್ನ ಕ್ಯಾಬಿನಲ್ಲೇ ಇತ್ತು, ಅದನ್ನು ನೋಡಿದರೆ ಅಷ್ಟೇ ನನ್ನ ಕತೆ ನಮ್ಮ ಭಾವ ಇವತ್ತು ಮುಗಿಸ್ತಾ ಇದ್ರು, Thanks god, ಇವತ್ತು ಜಗಳಾಡಿ ಹೇಗೋ ಮ್ಯಾನೇಜ್ ಮಾಡಿದ್ದೀನಿ ಅಂತವ ಹೇಳ್ತಾ ಇರ್ತಾಳೆ. ಇನ್ನೊಂದು ಕಡೆ ಮಧು ನಾನು ಶಾಲಿನಿ ಕ್ಯಾಬಿನ್ಗೆ ಹೋಗ್ಬಾರ್ದಿತ್ತು ಅಂತ ಬೇಜಾರು ಮಾಡ್ಕೊಂಡು ಹಾಗೆ ಕೂತಿರ್ತಾಳೆ. ಇನ್ನೊಂದು ಕಡೆ ವಿರಾಟ್ ಚೇಂಬರ್ ಹತ್ರ ಹಾದಿ ಬರ್ತಾನೆ, ಬಂದುಬಿಟ್ಟು ಡಂಗಣಕ ಅಂತ ಕುಣಿತಾ ಇರ್ತಾನೆ. ಯಾಕೋ ಹಿಂಗೆ ಆಡ್ತಿದ್ಯಾ ಅಂತ, ಹಾಗಾದ್ರೆ ಪ್ಲ್ಯಾನ್ ವರ್ಕೌಟ್ ಆಯ್ತೇನೋ ಅಂತ ಕೇಳ್ತಾ ಇರ್ತಾನೆ. ಇಲ್ಲ ಕಣೋ, ಇನ್ನೊಂದು ಸ್ವಲ್ಪ ಹೊತ್ತಿದ್ದರೆ ವರ್ಕೌಟ್ ಆಗೋದು, ಅಷ್ಟೊತ್ತಿಗೆ ರಮ್ಯಾ ಏನೇನೋ ಮಾಡಿಬಿಟ್ಟು ಎದ್ದೋಗ್ಬಿಟ್ಲು, ಅವಳು ಬಾಯ್ ಫ್ರೆಂಡ್ ಫೋನ್ ಮಾಡ್ದ ಅಂತ ಎದ್ದೋಗ್ಬಿಟ್ಲು ಅಂತ ಹೇಳ್ತಾ ಇರ್ತಾನೆ. ಬಿಡು ಹೋಗ್ಲಿ, ಇನ್ನೊಂದು ಪ್ಲ್ಯಾನ್ ಮಾಡ್ತೀನಿ ಅಂತ ಅದೇ ಹೇಳ್ತಾ ಇರ್ತಾನೆ. ಇಲ್ಲ ಕಣೋ, ಇನ್ನೊಂದು 2-3 ಡೇಸ್ ಕಣೋ, ಐ ಲವ್ you ಅಂತ ಹೇಳೇ ಹೇಳ್ತಾರೆ, ನನ್ನ ಮನಸ್ಸೊಳಗೆ ಅವಳು ಬಂದೇ ಬರ್ತಾಳೆ ಮಧು, ಆವಾಗ ಐ ಲವ್ you ಅಂತ ಹೇಳೇ ಹೇಳ್ತಾಳೆ ಅಂತ ಹೇಳ್ತಾ ಇರ್ತಾನೆ. ಇರಲಿ ಬಿಡು, ಸದ್ಯ ಮಾಡಿದ ಪ್ಲ್ಯಾನ್ ಅರ್ಧನಾದರೂ ವರ್ಕೌಟ್ ಆಯ್ತಲ್ಲ ಅಂತ ಇಬ್ಬರು ಖುಷಿಯಾಗಿರ್ತಾರೆ. ಮುಕ್ಕೊಂಡು ಆಫೀಸಿನಿಂದ ಹೊರಡಬೇಕಾದ್ರೆ ಸಹ ಫುಲ್ಲು ಮುಖ ಎಲ್ಲ ಬಾಡೋಗಿತ್ತು ಅಂತ ಆದಿ ಹೇಳ್ತಾ ಇರ್ತಾನೆ. ಆದರೆ ಮಗ ಒಂದು ಕನ್ಫರ್ಮ್ ಆಯಿತು, ಅವ್ರು ನಿಜವಾಗ್ಲೂ ನನ್ನ ಪ್ರೀತಿಸ್ತಿದ್ದಾರೆ ಅಂತ ನನಗೆ ಗೊತ್ತಾಯಿತು ಅಂತ ವಿರಾಟ್ ಆದಿಗೆ ಹೇಳ್ತಾ ಇರ್ತಾನೆ. ಅಷ್ಟೊತ್ತಿಗೆ ಮಧು ಸರ್ ಫೈಲ್ ಅಂತ ತರ್ತಾಳೆ. ತಂದಾಗ ಫೈಲ್ಗೆ ಸೈನ್ ಮಾಡಿಸ್ತಾ ಇರ್ತಾನೆ. ಆಮೇಲೆ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ಯಾ ಭೂಮಿ ಪೂಜೆಗೆ ಅಂತ ಕೇಳ್ತಾ ಇರ್ತಾನೆ. ಹ್ಞೂ ಕಣೋ, ಅದೆಲ್ಲ ನಾನು ನೋಡ್ಕೊಂಡಿದ್ದೀನಿ ಅಂತ ಆದಿ ಹೇಳ್ತಾನೆ. ನೋಡು, ಗೌರಿ ಕೆರೆಯಲ್ಲಿ ನಾಳೆ ಪೂಜೆ ಇಟ್ಕೊಂಡಿದ್ದೀನಿ, ನಾವು ಲ್ಯಾಂಡ್ ತೊಗೊಂಡಿದ್ವಲ್ಲ, ನೀನು ಬಂದರೆ ನಾನು ಪಿಕಪ್ ಮಾಡ್ತೀನಿ ಅಂತ ಹೇಳ್ತಾ ಇರ್ತಾನೆ. ಆವಾಗ ಮಧು ಹೇಳ್ತಾಳೆ, ಸರ್ ಪ್ಲೀಸ್ ಅದೊಂದಕ್ಕೆ ನನ್ನ ಕರಿಬೇಡಿ ಅಂದಾಗ ಐ can understand ಆಯಿತಾ, ಪರವಾಗಿಲ್ಲ ಅಂತ ಹೇಳ್ತಾನೆ. ಆವಾಗ ಮಧು ಬೇಜಾರು ಮಾಡ್ಕೊಂಡು ಹೋಗ್ತಾಳೆ. ಈ ಕಡೆ ಭೂಮಿ ಪೂಜೆಗೆ ಅಂತ ಎಲ್ಲ ರೆಡಿ ಮಾಡ್ಕೊಂಡಿರ್ತಾನೆ. ಆಗ ವರದರಾಜ್ ಮತ್ತು ಅವ್ರ ಮಗ ಬರ್ತಾ ಇರ್ತಾರೆ. ರೋಡಲ್ಲಿ ಸಿಕ್ತವ್ರನ್ನ ಕೇಳ್ತಾ ಇರ್ತಾರೆ, ಎಲ್ಲಿಗೆ ಹೋಗ್ತಿದ್ದೀರಾ ಅಂದರೆ ನಿಮ್ಮ ಲ್ಯಾಂಡ್ ತೊಗೊಂಡಿದ್ದಾರಲ್ಲ ಅವರು ಪೂಜೆಗೆ ಅಂತ ಕರೆದಿದ್ದಾರೆ ಯಜಮಾನ್ರೆ, ಅದಕ್ಕೆ ಹೋಗ್ತಾ ಇದ್ದೀವಿ ಅಂತ ರೋಡಲ್ಲಿ ಹೋಗ್ತಿದ್ರೆ ಜನ ಹೇಳ್ತಾ ಇರ್ತಾರೆ. ಆವಾಗ ಪೂಜೆಗೆ ಅಂತ ವರದರಾಜು ಎಲ್ಲ ಬರ್ತಾರೆ. ಈ ಕಡೆ ಪೂಜೆ ಮಾಡ್ತಾ ಇರ್ತಾನೆ. ಇಲ್ಲಿಗೆ ಈ ವಿಡಿಯೋ ಮುಕ್ತಾಯವಾಗುತ್ತದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ ಫ್ರೆಂಡ್ಸ್.